ಲಾಸ್ಟ್ ವ್ಲಾಗ್ ಹಾಕಿದ್ನಲ್ವ, ಅದನ್ನೇ ಕಂಟಿನ್ಯೂ ಆಗ್ತಾ ಇದೆ, ನೋಡ್ಕೊಂಡು ಬನ್ನಿ, ಸ್ಕಿಪ್ ಮಾಡಬೇಡಿ.
ಜಸ್ಟ್ ಪೂಜೆ ಕಂಪ್ಲೀಟ್ ಆಯಿತು. ಇದೇ ಚರ್ಚ್. ಇವಾಗ ಬೇರೆ ಪೂಜೆ ಉಂಟಲ್ಲ, ಯಾರ್ದು? ಮಲಯಾಳಮ್ಮ. ಎಲ್ಲ ಸೆಟಪ್ ಮಾಡ್ತಾ ಇದ್ದಾರೆ ಅವರ ಪೂಜೆಗೋಸ್ಕರ. ಮೆಸ್ಟ್ರೋ ಹೋಗ್ತೀವಿ, ಇಲ್ಲೇ ಎದುರುಗಡೆನೆ ಆಗುತ್ತೆ. ಗಾಡಿ ತೊಗೊಂಡು ಹೋಗಲ್ಲ, ನಡ್ಕೊಂಡೇ ಹೋಗ್ತೀವಿ. ಅದಕ್ಕೆ ಮತ್ತೆ ಪಾರ್ಕಿಂಗ್ ಹುಡುಕ್ತಾ ಇರಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ.
ನೆಕ್ಸ್ಟು ಸೂಪರ್ ಅಂದರೆ ಸೂಪರ್ ಆಗಿದೆ. ಏನು ಇಲ್ಲ ಅಂತ ಇಲ್ಲ, ಎಲ್ಲ ಕೂಡ ಇದೆ. ಬೇಕ್ರಿ ಐಟಮು, ಮೀನು, ಮಾಂಸ, ಏನೇನು ಗ್ರೋಸರಿ ಐಟಮ್ಸ್ ಎಲ್ಲ ಕೂಡ ಇದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಡೋನಟ್, ಕೇಕ್, ಬೇಕ್ರಿ ಐಟಮ್ಸ್ ಎಲ್ಲ. ನಾವು ಈ ಚಿಕನನ್ನು ತಗೊಳ್ತಾ ಇದ್ದೀವಿ. ಹಾಗೆ ಇದು ಮಂದಿ ಚಿಕನ್ ನೋಡಿ ಯಾವ ಥರ ಆಗತ್ತೆ ಅಂತ. ಗ್ರಿಲ್ ಚಿಕನ್ ಇದು. ನಾವು ಕಟ್ ಮಾಡಲಿಕ್ಕೆ ಹೇಳಿಲ್ಲ, ಸೀದಾ ಹೀಗೆ ಕೊಡಿ ಅಂತ ಹೇಳಿದ್ದೀವಿ.
ಹಿಮಾಲಯದಿದೆ, ಹಾಗೆ
ಲೆಬೆಲ್ಲು.
ಲೆಬೆಲ್ಲು ಇದೆ. ಇದ್ರಲ್ಲಿ ನನಗೆ ಈ ಕಲರ್ ಇಷ್ಟ ಆಯಿತು. ನಿವ್ಯಾ ಸಿಗ್ತಾ ಇಲ್ಲ, ಏನು ಮಾಡಲಿ?
ಅದು ವ್ಯಾಸ್ಲಿನ್.
ಇದು ಒಳ್ಳೆ ಕಂಪನಿನಾ?
ಹಾಂ, ಅದು ಒಳ್ಳೆ ಕಂಪನಿನೇ.
ಇದೇ ತಗೊಳ್ಳಿ.
ಹಾಗೆ ಮಾಡು.
ಬೆರಿ. ನಾನು ಚೆರಿ ಯೂಸ್ ಮಾಡಿದ್ದೀನಿ ನಿವ್ಯಾದು, ಹಾಗಾಗಿ ಬೇಡ.
ಸ್ಟ್ರಾಬೆರಿ ಇದೆ, ಬ್ಲ್ಯಾಕ್ಬೆರಿ ಇದೆ.
ನಾನು ಇವಾಗ ನಾನು ಯೂಸ್ ಮಾಡ್ತಾ ಇರೋದು ಯಾವುದು?
ವಾಟರ್ ಮೆಲನ್ ಇದೆ. ಅದು ಈಗ ಚೆರಿ.
ಚೆರಿನಾ? ಇದೇ ಯೂಸ್ ಮಾಡಲಿ.
ಓಕೆ.
ಇದನ್ನು ತಗೊಂಡಿದ್ದೀನಿ. ಎಷ್ಟಿಗೆ ಇದಕ್ಕೆ? 13 ಅಲ್ಲ?
13.5.
ಓಕೆ.
ಚಲೋ.
ಈ ಥರ ಒಂದು ಕೋನನ್ನು ತಗೊಳ್ತಾ ಇದ್ದೀನಿ, 4.25. ಹಾಗೆ ಇದು ಕೂಡ ಇದೆ, ಡಿಸೈನಲ್ಲಿ ಹಾಕ್ಬೋದು, ಬಟ್ ಇದೆಲ್ಲ ಬೇಡ ನನಗೆ. ನನ್ನ ಗಂಡನೇ ಹಾಕಬೇಕು ಅಂತ ಮನಸ್ಸಿದೆ. ನನ್ನ ಮದುವೆಯ ಆ್ಯನಿವರ್ಸರಿಗೆ ಮೊದಲನೇ ದಿನ ಹಾಕ್ಕೊಳ್ತೀನಿ ನಾನು. ಮದುವೆಗಂತೂ ಹಾಕ್ಕೊಳ್ಳಿಲ್ಲ, ಆ್ಯನಿವರ್ಸರಿಗೆ ಹಾಕ್ಕೊಳ್ತೀನಿ.
ಮೆಸ್ಟ್ರೋದಲ್ಲಿ ಇಷ್ಟೆಲ್ಲ ಐಟಮನ್ನು ತೊಗೊಂಡಿದ್ದೀವಿ. ಬಿಲ್ಲಿಂಗಿಗೋಸ್ಕರ ಇಡ್ತಾ ಇದ್ದೀವಿ. ಬಿಲ್ಲಿಂಗ್ ಆಗುತ್ತೆ ಇವಾಗ.
ಮೆಹಂದಿ ಕೋನನ್ನು ತಗೊಂಡ್ವಿ. ಅವರು ಹೋಗಿ ಬರ್ತಾರೆ, ಗಾಡಿಯಲ್ಲಿ ಇಟ್ಟು ಬನ್ನಿ. ಇವಾಗ ಮತ್ತೊಂದು ಕಡೆ ಹೋಗ್ಲಿಕ್ಕಿದೆ, ಹಾಗಾಗಿ.
ಟ್ರಾಫಿಕ್ ತುಂಬ.
ಟ್ರಾಫಿಕ್ ಫುಲ್ ಅಂದರೆ ಫುಲ್, ನೋಡ್ತಾ ಇರ್ಬೋದು, ಗಾಡಿನೇ ಮೂವ್ ಆಗ್ತಾ ಇಲ್ಲ. ಹಾಗಾಗಿ ನಡ್ಕೊಂಡೇ ಹೋಗ್ತೀವಿ, ಎಲ್ಲ ಹತ್ರ ಹತ್ರನೇ ಉಂಟು. ಟ್ರಾಫಿಕಲ್ಲಿ ಬೇಡ ಸಿಕ್ಕಾಕೋದು ಅಂತ ಮೆಹಂದಿ ತೊಗೊಂಡಿದ್ದೀನಿ, ಖುಷಿ ಆಯಿತು. ಅವ್ರು ನೋಡೋಣ ಯಾವ ಥರ ಡಿಸೈನ್ ಹಾಕ್ತಾರಂತ. ಅವ್ರಿಗೆ ಬರಲ್ಲ, ಅದ್ರಗಿಂತ ವರ್ಸ್ಟ್ ನಾನು ಹಾಕ್ತೀನಿ, ಅದಕ್ಕೋಸ್ಕರ ಅವ್ರ ಹತ್ರನೇ ಹಾಕಿ ಅಂತ ಹೇಳ್ತಾ ಇದ್ದೆ. ಬಟ್ ನೆಕ್ಸ್ಟ್ ಮಂತ್ ಎಕ್ಸ್ಪೈರಿ ಆಗುತ್ತೆ. ಹೋದ ತಿಂಗಳಲ್ಲಿ ಏಪ್ರಿಲಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದು, ಎಕ್ಸ್ಪೈರಿ ಜೂನಲ್ಲಿದೆ. ಹಾಗೆ ಲೈಟಿಂಗ್ ತೊಗೊಳ್ಬೇಕು, ಹಾಗೆ ನೇಲ್ ರಿಮೂವರ್ ತೊಗೊಳ್ಬೇಕು. ನೇಲ್ ರಿಮೂವರ್ ನನಗೆ ತುಂಬಾ ಯೂಸ್ ಆಗುತ್ತೆ. ಇಲ್ಲಿ ಇತ್ತು, ತುಂಬಾ ಕಾಸ್ಟ್ಲಿ ಇತ್ತು, 30 ದಿರಾಮ್ ಏನೋ ಇತ್ತು.
ಊರಲ್ಲೆಲ್ಲ 100 ರೂಪಾಯಿ ಒಳಗಡೆ ಸಿಗುತ್ತೆ ಲ್ಯಾಕ್ಮಿ ಅವರದ್ದು. ಬಟ್ ನೋಡೋಣ, ಬೇರೆ ಕಡೆ ಕಡಿಮೆಯಲ್ಲಿ ಸಿಕ್ಕಿದ್ರೆ ತೊಗೊಳ್ತೀನಿ. ಬಟ್ ಎಷ್ಟೇ ಕಾಸ್ಟ್ಲಿ ಆದರೂ ಕೂಡ ತೊಗೊಳ್ಳೇಬೇಕು ನನಗೆ. ಇವಾಗ ನೋಡ್ತೀನಿ, ಸ್ವಲ್ಪ ಕಡಿಮೆಯಲ್ಲಿ ಸಿಕ್ಕಿದ್ರೆ ಒಳ್ಳೇದು ಅಂತ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಲೈಟಿಂಗ್ ಕೂಡ ತೊಗೊಳ್ಬೇಕು, ತೊಗೊಂಡಿಲ್ಲ. ಏನಾಗುತ್ತೆ ನೋಡೋಣ. ನೇಲ್ ರಿಮೂವರ್ ಪದೇ ಪದೇ ತೆಗಿತೀನಲ್ವ ನಾನು ನೇಲ್ ಪಾಲಿಶ್, ಹಾಗಾಗಿ ತುಂಬಾ ಯೂಸ್ ಆಗುತ್ತೆ. ಊರಿಂದ ಒಂದು ಬಾಟಲ್ ತೊಗೊಂಡು ಬಂದಿದ್ದೆ, 3 ಮಂತಲ್ಲಿ ಕಂಪ್ಲೀಟ್ ಆಯಿತು. ಏನು ಹೇಳಲಿ, ಅವರು ಸ್ವಲ್ಪ ಸಾಮಾನನ್ನು ತೊಗೊಂಡದ್ದು ಡಿಕ್ಕಿಯಲ್ಲಿ ಇಟ್ಟು ಬರ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಆ ಸಾಮಾನು ತೊಗೊಂಡು ತಿರುಗಾಡಬೇಕಲ್ವ, ಅದಕ್ಕೋಸ್ಕರ. ಟ್ರಾಫಿಕ್ ನೋಡಿ ಯಾವ ಥರ ಆಗ್ತಾ ಇದೆ, ಸ್ಲೋ ನೋಡಿ ಒಂದೊಂದೇ ಹೋಗ್ತಾ ಇದೆ. ಅವ್ರ ಹಿಂದ್ಗಡೆ ನಾವು ಹೋಗಬೇಕಾಗತ್ತೆ, ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತೀವಿ.
ಇದೇ ತಗೊಳ್ತೀನಿ, ಸ್ವಲ್ಪ ಟೈಟ್ ಇದೆ.
ಮತ್ತು ಕೂಡ ತುಂಬ ಇದೆ, ಯಾವುದು ಬೇಕು ಅವೆಲ್ಲ. ಇದು ನೀವು ಯಾಕೆ ತಗೊಳ್ತಾ ಇದ್ದೀರಾ?
ಎಕ್ಸಸೈಸ್ ಮಾಡಲಿಕ್ಕೆ.
ಹಾಂ, ತುಂಬ ದಿನದಿಂದ ಅವರು ಮಾಡ್ತಾ ಇದ್ದಾರೆ.
ಎಕ್ಸಸೈಸ್ ಮಾಡಲಿಕ್ಕೆ.
ಮತ್ತು ಕೂಡ ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಇದೆ, ನೋಡ್ತಾ ಇರ್ಬೋದು.
ರಿಮೂವರಾ?
ಹಾಗೆ.
ಹಾಂ, ತಗೊಳ್ಳಿ, ಅದೇ ತಗೊಳ್ಳಿ. ಪಿಂಕ್ ಬೇಡ, ಬ್ಲೂ ತಗೊಳ್ಳಿ.
ಇದೊಂದು ತಗೊಳ್ತೀನಿ.
ಹ್ಞೂ
ಡೆಕೋರೇಷನ್ ಮಾಡ್ಲಿಕ್ಕೆ ಬೇಕು ಅಂತ ಹೇಳಿದ್ನಲ್ಲ, ನೋಡುವ ಏನಾಗುತ್ತೆ ಅಂತ.
ಹ್ಞೂ ಹ್ಞೂ ಇದು ಮತ್ತೆ ಏನು?
ಬಲೂನ್ಸ್ ಚೆನ್ನಾಗಿ ಸಿಗಲಿಲ್ಲ ಅಲ್ಲಿ.
ಮೂರನ್ನು ತಗೊಂಡಿದ್ವಲ್ಲ.
ಇಲ್ಲ, ರಿಮೂವರ್ ಏನಿದೆ ತುಂಬಾ ಕಡಿಮೆಯಲ್ಲಿ ಸಿಕ್ತು.
ಮೂರು ಐಟಮ್ಸನ್ನು ತಗೊಂಡಾಯಿತು. ಬಟ್ ಹ್ಯಾಪಿ ಆನಿವರ್ಸರಿ ಬಲೂನ್ ನಮಗೆ ಸಿಕ್ಕಿಲ್ಲ. ಇವಾಗ ಎಲ್ಲಿ ಹೋಗೋದು? ವೇರ್ ಮಾರ್ಟಾ?
ಹಾ, ಅಲ್ಲಿ ಸಿಗ್ಬೋದು ಅಂತ ಅನ್ಸ್ತತ್ತೆ. ಸಿಕ್ಕಿದ್ರೆ ನಮ್ ನಸೀಬ, ಇಲ್ದಿದ್ರೆ ಹೋಯ್ತು.
ಇಲ್ಲಾಂದ್ರೆ ನಾರ್ಮಲ್ ಬಲೂನ್ಸ್ ತಗೊಳ್ಳುವ, ಮತ್ತೇನು ಮಾಡೋದು? ಹಾಂ,
ಹಾ, ಹಾಗೆ ಮಾಡುವ.
KM ಅಲ್ಲಿ ಹೋಗಿದ್ವಿ, ಸಿಕ್ಕಿಲ್ಲ. ವೇರ್ ಮಾರ್ಟಿಗೆ ರೋಡೆಲ್ಲ ಕ್ರಾಸ್ ಮಾಡ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ ಅವರು ಮಾತ್ರ ಹೋಗಿದ್ದಾರೆ. ನಾನು ಕಾರ್ ಹತ್ರ ಹೋಗ್ತಾ ಇದ್ದೀನಿ, ಅವರು ತಗೊಂಡು ಬರ್ತಾರೆ ಅಂತ. ನನ್ನ ಹತ್ರ ಆಗಲ್ಲ, 2-3 ರೋಡ್ ಕ್ರಾಸ್ ಮಾಡಿಕೊಂಡು ಹೋಗು ಬಾ ಅಂತ ಟಯರ್ಡ್ ಆಗ್ತೀನಿ, ಅದಕ್ಕೋಸ್ಕರ ಅವ್ರು ಹೋಗಿದ್ದಾರೆ. ನೋಡೋಣ, ಸಿಕ್ಕಿದ್ರೆ ಒಳ್ಳೇದು, ಇಲ್ಲ ಅಂತ ಹೇಳಿದರೆ ಪ್ಲೇನ್ ಬಲೂನ್ ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ. ತೊಗೊಂಡು ಬಂದರು ಅವರು ವೇರ್ ಮಾರ್ಟಿಂದ. ಬಲೂನ್ ಸಿಕ್ತಂತೆ, ಹ್ಯಾಪಿ ಆ್ಯನಿವರ್ಸರಿ ಬಲೂನ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರು. ಅಯ್ಯೋ ಸಾಕಾಯಿತು ನನಗೆ, ಮೊದಲು ಕೂತ್ಕೊಳ್ತೀನಿ, ನಂತರ ನಿಮಗೆ ಸಿಗ್ತೀನಿ ಮಾತಾಡಲಿಕ್ಕೆ. ಸಾಕಾಗೋಯ್ತು, ಸಾಕಾಯಿತು. ಬಾಬ್ರೇ, ಒಂಥರ ಶೆಕೆ.
ಒಂಥರ ಟ್ರಾಫಿಕ್ ಅಲ್ಲಿ, ಅದಕ್ಕೋಸ್ಕರ ಫುಲ್.
ಹಾಗೆ ಹೌದು, ಗಾಡಿ ಒಂದು ಕಡೆ, ನಾವು ಒಂದು ಕಡೆ ತಿರ್ಗಾಡ್ತಾ ಇದ್ದೀವಿ. ಅಲ್ಲಿ ಒಂದು 4 ಐಟಮ್, ಇಲ್ಲಿ ಒಂದು 4 ಐಟಮ್ ಅಂತ
ಇವತ್ತು ನಾವು ಗೋಲ್ಡ್ ಶಾಪ್ ಹೋದ್ವಿ, ಒಂದು 5 ಗೋಲ್ಡ್ ಶಾಪ್ ತಿರ್ಗಾಡ, ಐದಲ್ಲ ಆರು ಗೋಲ್ಡ್ ಶಾಪ್ ತಿರ್ಗಾಡಿದ್ವಿ.
ಸಾಕಾಯ್ತು. ಹ್ಮ್ ಹ್ಮ್
ಉಸ್ಕೆ ಅದರ ನಂತರ ಮದೀನಾ ಹೋಗಿದ್ವಿ, ಅದರ ನಂತರ ನೆಸ್ಟೋ ಹೋದ್ವಿ, ಅದರ ನಂತರ 1 to 10 ಹೋದ್ವಿ, ಅದ ನಂತರ KM trading ಹೋದ್ವಿ, ಅದ್ರ ನಂತರ ವೇರ್ ಮಾರ್ಟ್ ಹೋದ್ವಿ.
ಮದೀನಾ
ಅಯ್ಯೋ,
ವೇರ್ ಮಾರ್ಟಿಗೆ ಒಂದು ನಾನು ಹೋಗಿಲ್ಲ. ಸಾಕು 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 ಸಾಕಾಯಿತು ನನಗೆ. ಮದುವೆಗಿಂತ ಮುಂಚೆ ಆಗ್ತಾ ಇತ್ತಲ್ವ, ಅದೇ ಥರ ನನಗೆ ಆಗ್ತಾ ಇತ್ತು.
ಗಾಡಿ ಹೊಡಿಲಿಕ್ಕೆ ಬರ್ತಾ ಇರ್ಲಿಲ್ಲಲ್ಲ. 10 ಕೆಲಸ ಮೈಂಡಲ್ಲಿ ಇಟ್ಕೊಂಡು, ಮದುವೆ ಟೈಮಲ್ಲಿ 10 ಕೆಲಸ ಮೈಂಡಲ್ಲಿ ಇಟ್ಕೊಂಡು ಹೋಗ್ತಿದ್ದೆ. 4 ಕೆಲಸ ಅಥವಾ 3 ಕೆಲಸ ಮಾಡ್ಕೊಂಡು ಬರ್ತಿದ್ದೆ. ಇವ್ರ ಹತ್ರ ಒಂದು ಬೈಸ್ಕೊಳ್ಬೇಕಾಗಿತ್ತು ಅಂತ ಹೇಳಿದ್ರೆ, ನನ್ನ ಹತ್ರ ಆಗ್ತಾ ಇಲ್ಲ, ನಾನು ಹೋಗ್ತೀನಿ ಅಂತ ಸುಮ್ಮನೆ ಗೌರ್ಮೆಂಟ್ ಬಸ್ಸಲ್ಲಿ ಬರೋದಾಗಿತ್ತು. ನಂತರ ಅವರು ದುಬೈಗೆ ಬರಲಿಕ್ಕೆ ಒಂದು ವಾರ ಇರಬೇಕಾದ್ರೆ ಅವರು ಕಲಿಸಿದ್ದಾರೆ ನನಗೆ ಗಾಡಿಯನ್ನು. ನಂತರ ಅಲ್ಲಿ ಏನದು ಲರ್ನಿಂಗ್, ಹಾಂ, ಲರ್ನಿಂಗ್ ಲೈಸೆನ್ಸ್ ಅವ್ರು ಮಾಡ್ಕೊಂಡೇ ಹೋದರು. ನೀನು ಕಲೀಲೇಬೇಕು, ಒಂದು ಮಂತ್ ಒಳಗಡೆ ನೀನು ಲೈಸೆನ್ಸ್ ತೆಗಿಲೇಬೇಕು ಅಂತ ಅವರು ಇದು ಮಾಡಿದ್ರು. ಬ್ಯಾಲೆನ್ಸಲ್ಲಿ ಇತ್ತು ಒಂದು ವಾರ ತನಕ. ನನ್ನ ಗಾಡಿ ವೇಟ್ ನನ್ನ ಹತ್ರ ತಗೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಇಷ್ಟು ದಪ್ಪ ಇದ್ದೀನಿ, ಆದರೆ ವೇಟ್ ನನ್ನ ಹತ್ರ ಸ್ವಲ್ಪ ಕೂಡ ತಗೊಳ್ಳಿಕ್ಕೆ ಆಗ್ತಾನೆ ಇರಲಿಲ್ಲ. ಆದರೂ ಕೂಡ ನಂತರ ಪ್ರಾಕ್ಟೀಸ್ ಆಯಿತು, ಯೋಚಿಸೇ ಇಲ್ಲ. ನಂತರ ಬುಲೆಟ್ ಕೂಡ ನಾನು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಿಮಗೂ ಕೂಡ ಗೊತ್ತಿದೆ, ನಾನು ಶೇರ್ ಮಾಡಿದ್ದೀನಿ. ಒಂದೊಂದು ಸಲ ನಂಬಲಿಕ್ಕೇ ಆಗಲ್ಲ. ಆ್ಯಕ್ಟಿವಾ ವೇಟ್ ತಗೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ ನನ್ನ ಹತ್ರ, ಬುಲೆಟ್ ವೇಟ್ ಹೇಗೆ ತಗೊಂಡೆ ಅಂತ. ಬುಲೆಟ್ ಏನಿದೆ ಕಲೀಲಿಕ್ಕೆ ಟ್ರಿಕ್ ಬೇಕು ಅಷ್ಟೇ. ಹಾಗೆ ಮತ್ತೆ ಹೊಡೆಯೋದು ಯಾವಾಗಂತ ಗೊತ್ತಿಲ್ಲ, ಗೋವಾ ಹೋದ್ಮೇಲೆ ಮೇ ಬಿ. ನೋಡೋಣ ಏನಾಗತ್ತೆ ಅಂತ. ಬುಲೆಟ್ ನನಗೆ ತಗೊಳ್ಳಿಕ್ಕೆ ತುಂಬಾ ಮನಸ್ಸಿದೆ. ಇವಾಗ ನಾನು ಮನಸ್ಸು ಮಾಡಿದರೆ ಇವಾಗ ಅವರು ತೆಗಿಸ್ಕೊಡ್ತಾರೆ. ಆದರೆ ಒಂದು ಗಾಡಿಗೆ ಸರ್ವಿಸ್, ಅದು ಮೇಂಟೆನೆನ್ಸೇ ನನಗೆ ಸಾಕು ಸಾಕಾಗತ್ತೆ. ಇಲ್ಲಿ ಕೂಡ ಅವರಿಗೆ ಕಾರ್ ಮೇಂಟೆನೆನ್ಸ್ ತುಂಬ ಆಗುತ್ತೆ. ಅಲ್ಲಿ ನಾವು ಆ್ಯಕ್ಟಿವಾಗೂ ಕೂಡ ನಾವು ತುಂಬ ಮೇಂಟೆನೆನ್ಸ್ ಮಾಡ್ತೀವಿ. ಹಾಗೆ ಬುಲೆಟಿಗೆ ಮತ್ತೆ ಬೇಡ ಅಂತ. ಬುಲೆಟ್ ಏನಿದೆ, ಇಬ್ಬರು ಕೂಡ ಇರ್ತಾರಲ್ವ, ಆ ಟೈಮಲ್ಲಿ ಚೆನ್ನಾಗಾಗತ್ತೆ ಅಲ್ಲ. ಒಬ್ಬಳಿಗೋಸ್ಕರ ಬುಲೆಟ್ ಎಲ್ಲ ತಗೊಂಡು ಹೋಗೋದು. ಬಟ್ ಮನಸ್ಸಿದೆ ನನಗೆ, ತಗೊಳ್ತೀನಿ ನಾನು ಡೆಫಿನೆಟ್ಲಿ. ನನ್ಗೆ ಹಾಗಂತ ಕಾರ್ ಮೇಲೆ ಸ್ವಲ್ಪ ಕೂಡ ಇಂಟ್ರೆಸ್ಟ್ ಇಲ್ಲ, ಸ್ವಲ್ಪ ಕೂಡ ಇಲ್ಲ. ಫಸ್ಟ್ ನಾನು ತಿಳ್ಕೊಂಡಿದ್ದು ಗೇರ್ ಬೈಕ್ ಹೊಡಿಬೇಕು ಅಂತಾನೆ. ನಂತರ ಒಂದು ಸಲ ಬಿದ್ದು ನಾನು ಹೀಗೆ ನನಗೆ ದನ ದೂಡಾಕಿತ್ತು. ಆ ನಂತರ ಇಲ್ಲೆಲ್ಲ ನನಗೆ ಗಾಯ ಆಗಿತ್ತು. ನಂತರ ಆ ಭಯದಿಂದ ನಾನು ಗಾಡಿನೇ ಹೊಡಿತಾ ಇರಲಿಲ್ಲ. ನಂತರ ಧೈರ್ಯ ಕೊಟ್ಟಿದ್ದು ಇವರು. ಹಾಗೆ ಬುಲೆಟ್ ತಗೊಳ್ಳಿಕ್ಕೆ ಮನಸ್ಸಿದೆ, ಇವ್ರು ಇರ್ತಾರೆ ಇಲ್ಲಿ, ನಾನು ಇರ್ತೀನಿ ಅಲ್ಲಿ. ಹಾಗಾಗಿ ತಗೊಳ್ಳಿಕ್ಕೆ ಅಷ್ಟು ಮನಸ್ಸಿಲ್ಲ. ಯಾಕಂತ ಹೇಳಿದರೆ ಫುಲ್ ಮೇಂಟೆನೆನ್ಸ್ ಅಲ್ವಾ, ಮೂರು ಮೂರು ಗಾಡಿಗೆ ಮೇಂಟೆನೆನ್ಸ್ ಮಾಡಬೇಕಾಗತ್ತೆ ಅಂತ. ಹಾಗೆ ಬುಲೆಟ್ ಏನಿದೆ ಜಸ್ಟ್ ಶೋಯಿಗೆ ಮಾತ್ರ. ಡೈಲಿ ಏನಾದರೂ ವರ್ಕಿಗೆಲ್ಲ ತಗೊಳ್ಳೆಲ್ಲ ಹೋಗ್ಲಿಕ್ಕೆ ಆಗಲ್ಲ. ಜಸ್ಟ್ ಶೋ ಅಪ್ಪಿಗೆ ಹಬ್ಬದ ಟೈಮಲ್ಲಿ ಮಾತ್ರ ಆಗುತ್ತೆ ಅದು, ತೊಗೊಂಡು ಹೋಗ್ಲಿಕ್ಕೆ ಇಷ್ಟ ಆಗುತ್ತೆ. ಹಾಗೆ ಮನೆಗೆ ಹೋಗ್ತೀವಿ, ನಂತರ ಸಿಗ್ತೀವಿ. ಊಟಕ್ಕೆ ನಾವು ಚಿಕನನ್ನು ತೊಗೊಂಡಿದ್ದೀವಿ, ನಂತರ ನೋಡಿ ಆಗುತ್ತೆ ಅಂತ ಅಲ್ಲ. ಚಿಕನ್ ಫುಲ್ ಚಿಕನನ್ನು ತೊಗೊಂಡಿದ್ದೀವಿ, ಅದನ್ನೇ ತಿಂತೀವಿ ಅಂತ ಯೋಚಿಸಿದ್ದೀವಿ. ತೊಗೊಂಡಿದ್ದೀವಿ ನಾವು ನೆಕ್ಸ್ಟು ಅಲ್ಲಿ ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ. ಲೈಟ್ ಆಫ್ ಮಾಡ್ತೀನಿ.
ಸಾಕು ಸಾಕು, ಮತ್ತೆ ಸ್ಪೀಡ್ ಹೋಗಬೇಡಿ.
ಸಾಕಾಯ್ತು, ಕೈ ಒಂದು ವಾಶ್ ಮಾಡ್ಕೊಂಡೆ. ಖಾಲಿ ಜಸ್ಟ್ ನಿಮಗೆ ತೋರಿಸ್ಲಿಕ್ಕೋಸ್ಕರ ಚಿಕನ್ ಈ ತರ ತಗೊಂಡಿದೀವಿ. ಕಟ್ ಮಾಡಿ ಕೊಡ್ಲಾ ಅಂತ ಕೇಳ್ತಾ ಇದ್ರು, ಬಟ್ ನನಗೆ ಇದೇ ತರ ಇಷ್ಟ ಆಗುತ್ತೆ, ಫುಲ್ ಚಿಕನ್ ಇರೋದು. ನಂತರ ನಾವೇ ಪೀಸ್ ಮಾಡ್ಕೊಂಡು ತಿನ್ನೋದು. ಬಿಸಿ ಉಂಟು.
ಹಾಂ.
ಹಾ, ತುಂಬಾ ಬಿಸಿ ಇದೆ. ಫ್ರೆಶ್ ಅಪ್ ಆಗಿ ತಿನ್ನುವ.
ಫುಲ್ ಕೋಳಿ.
ಹಾ, ಸೂಪರ್ ಇದೆಲ್ಲ.
ಹ್ಞೂ.
1 ಕೆಜಿ ಆದ್ರೂ ಇರ್ಬೋದು ಇದು.
ಹಾಂ, ಇರ್ಬೋದು, ಹೌದು.
ಡೆಫಿನೆಟ್ಲಿ.
ಇದು ಆಫರಲ್ಲಿ ಸಿಕ್ತು ನಮಗೆ.
ಹೌದಾ?
ಹಾಂ, ಯಾವತ್ತೂ ಇರೋಲ್ಲ ಅದು, ಅಪರೂಪ ಇರೋದು, ವೀಕೆಂಡ್ಸಲ್ಲಿ ಮಾತ್ರ.
ಹಾಂ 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 ಹಾಂ, ಮೇ ಬಿ. ಹಾಂ ಹಾಂ ಹಾಂ.
ಹ್ಞೂ.
ತಂದೂರಿ ಚಿಕನ್ ಯಾವತ್ತು ನಾನು ಫುಲ್ ತಿನ್ನೋದಾದ್ರೆ ಇದೇ ಥರ ಫುಲ್ ತೊಗೊಳ್ತೀನಿ. ಮತ್ತೆ ಅವ್ರಿಗೆ ಹೇಳ್ತೀನಿ, ಪೀಸ್ ಮಾಡ್ಕೊಡ್ಬೇಡಿ, ಇದೇ ಫುಲ್ ತಂದ್ಕೊಡಿ ಅಂತ. ನಾನು ಯಾವತ್ತೂ ಕೂಡ ಅದೇ ಥರ ತಿನ್ನೋದು. ಹಾಗೆ.
ಲೆಮನ್ ಕಟ್ ಮಾಡಿ ಹಾಕೋಣ ಅದಕ್ಕೆ, ಆಯಿತಾ?
ಹೌದು. ಮತ್ತೆ ಇದ್ರ ಜೊತೆ ಅವರು ಏನೂ ಕೂಡ ಕೊಟ್ಟಿಲ್ಲ.
ಆ್ಯಕ್ಚುಲಿ ಫ್ರೆಂಚ್ ಫ್ರೈಸ್ ಎಲ್ಲ ಕೊಡ್ತಾರೆ ಲುಲುದಲ್ಲೆಲ್ಲ.
ಹಾಂ, ಆಫರಲ್ಲಿ ಸಿಕ್ಕಿದೆ ಅಂತ ನಮಗೆ ಇದು ಮಾಡಿರ್ಬೋದು, ಏನು ಕೂಡ ಕೊಟ್ಟಿಲ್ಲ.
ಹ್ಞೂ.
ಹಾಗೆ ಹೀಗೆ ತಿಂತೀವಿ. ಮೊದಲು ಫ್ರೆಶ್ ಅಪ್ ಆಗ್ತೀವಿ. ತಂದದ ಸಾಮಾನೆಲ್ಲ ಫ್ರಿಜ್ಜಲ್ಲಿ ಎಲ್ಲೆಲ್ಲಿ ಇಡಬೇಕು ಅವೆಲ್ಲ ಇಟ್ಟು ಫ್ರೆಶ್ ಅಪ್ ಆಗಿ ನಂತರ ತಿಂತೀವಿ. ಬೇಗ ಬೇಗ ಮಾಡುವ ಇಬ್ರು ಕೂಡ, ಯಾಕಂತ ಹೇಳಿದ್ರೆ ತಣ್ಣಗಾಗತ್ತಂತ.
ಓಕೆ. Okay okay.
ಸ್ವಲ್ಪ ಬಿಸಿನೇ ಉಂಟು, ಇಷ್ಟೊತ್ತು ಅಲ್ಲಿ ಇಲ್ಲಿ ತಿರುಗಾಡಿದ್ರು ಕೂಡ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.